ಎಸ್ ಪಾಟೀಲ್ ನಡಹಳ್ಳಿ ಅವರು ಒಂದು ಐತಿಹಾಸಿಕ ಹೋರಾಟ ಮಾಡಿದ್ರು ಇವತ್ತು. ಬಹುಶಃ ಬಿಜಾಪುರ ನಗರದಲ್ಲಿ ಹೋರಾಟಗಳಲ್ಲಿ ಅತಿ ಹೆಚ್ಚು ದಾರಿಯನ್ನು ಕ್ರಮಿಸಿ ಬಿಸಿಲಿನಲ್ಲಿ ಬಂದು ಮನವಿ ಕೊಡ್ತಕ್ಕಂಥ ಹೋರಾಟ ಯಾವ್ದಾದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಇವತ್ತಿನ ರೈತ ಹೋರಾಟ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ನಾನು. ಈ ಸರ್ಕಾರಕ್ಕೆ ಏನು ಹೇಳುವಂತದ್ದು ಏನೂ ಇಲ್ಲ. ಹೇಳಿದ ನಡಹಳ್ಳಿ ಅವರು ಜನ ಯಾವಾಗ ಹೋಯ್ಕೋತಾರ? ಹೋಳಿ ಹುಣ್ಣಿಮೆಗೆ ಹೋಯ್ಕೋತಾರ. ಅವಾಗ ಯಾರ್ದು ಪರ್ಮಿಷನ್ ಅವಶ್ಯ ಇಲ್ಲ. ಹೋಳಿ ಹುಣ್ಣಿಮೆಗೆ ಹೊಯ್ಕೊಳಕ್ ಗೌಡ್ರ ಪರ್ಮಿಷನ್ ಅವಶ್ಯ ಇಲ್ಲ ಅಂತ. ಉಳಿದ ಟೈಮ್ ಹೊಯ್ಕೋಬೇಕಾದ್ರೆ ಪರ್ಮಿಷನ್ ಬೇಕಾಗೈತಿ. ಆದ್ರೆ ಈ ಸರ್ಕಾರ ಬಂದೈತಿ ಬಂದೈತಿ 2.5 ವರ್ಷ ಆತು. 2.5 ವರ್ಷ ಹೋಳಿ ಹುಣ್ಣಿಮೆ ಐತಿ ಸರ್ಕಾರದಾಗ. ಎಲ್ಲ ಹೊಯ್ಕೊಳಕತ್ತಾರ ರೈತರು, ಹೆಣ್ಣು ಮಕ್ಕಳು, ಯುವಕರು, ರೈತರು. ಆ ಗಾಡಿ ತಗೊಂಡು ಸೈಕಲ್ ಮೋಟ್ರು ತಗೊಂಡು ಹೋಗ್ತಾವ್ರ ಸಂಜೆ DD case ಹತ್ತಾವ, ಡ್ರಿಂಕ್ ಅಂಡ್ ಡ್ರೈವ್. ಅವ್ರು ಕುಡಿದ ದುಡ್ಡಿನ ಮ್ಯಾಗ ನೀವು ಸರ್ಕಾರ ನಡ್ಸಕತ್ತಿರೋ. ಪಾಪ ದೂರ ಬಂದು ಒಂದು ಕ್ವಾರ್ಟರ್ ಕುಡಿದಿತ್ತು ಅಂದ್ರೆ ಅವ್ರು ಕೇಸ್ ಹಾಕಿ 10,000 ದಂಡ ಹಾಕಾಕತ್ತೀರಿ. ಅದು ಸಾಲಲ್ಲ ನಿಮಗ. ಏನ್ ಬೇಕಾಗೈತಿ ನಿಮಗೆ? ಗಟಾರದ ಹೇಸಿಗೂ ಸಾಲಲ್ಲ ನಿಮಗೆ. ಅಂತ ಹೆಚ್ಚಿಗೆ ಸರ್ಕಾರ ಇರ್ಬೇಕು ಹೋಗ್ಬೇಕು, ಸರ್ಕಾರ ಇರ್ಬೇಕು ಹೋಗ್ಬೇಕು. ಎಲ್ಲಕ್ಕೂ ಮೂಲ ರೈತ, ಮೂಲ ರೈತ. ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎಲ್ಲಾ ರೈತರ ಬೇಡಿಕೆಗಳಿಗೆ ಬೆಂಬಲ ಕೂಡ ಕೊಟ್ಟಿದ್ದಾರೆ. ಖರೀದಿ ಮಾಡಕ್ ನಿಮಗೆ ಅಂತ ಹಾಡಾಗೈತಿ, ನಿಮಗೆ ಅಂತ ಹಾಡಾಗೈತಿ. ಮಂತ್ರಿಗಳು ಇಲ್ಲಿ ಇಬ್ರು ಮಂತ್ರಿಗಳು, ಹೆಸರಿಗೆ ಇಬ್ರು ಮಂತ್ರಿಗಳು, ಮಹಾನ್ ಮಹಾನ್ ಮುತ್ಸದ್ದಿಗಳು. ಮೊನ್ನೆ ಇದ್ರ ಮ್ಯಾಗ ಭಾಷಣ ಮಾಡಿ Shivanand Patil ಭಾಷಣ ಮಾಡಕತ್ತಿದ್ರು ಅವ್ರು. ಸರ್ಕಾರ ಕೇಳ್ತಾರ, ಸರ್ಕಾರ ಯಾರು, ನೀ ಯಾರು? ನೀವ್ ಯಾಕಂದ್ರೆ ಯಾರು ಮಂತ್ರಿ ಬಿಟ್ಟು ಬರ್ರಿ MB Patil ನೀವಿಬ್ರು. ಸರ್ಕಾರ ಯಾರ? ಸರ್ಕಾರ ಯಾರ? ಸರ್ಕಾರ ಅಂದ್ರೆ ಮಂತ್ರಿಗಳು. ಮತ್ತೆ ಯಾರು ಹೇಳ್ಬೇಕು ನಿಮ್ಗೆ? ಮುಖ್ಯಮಂತ್ರಿ ಹೆಡ್ರಿರ್ತಾರ ಅಷ್ಟ. ನಿಮ್ಗೆ ಜವಾಬ್ದಾರಿ ಐತಿಲ್ಲ APMC ಮಂತ್ರಿ ನೀವು. ಏನ್ ದಾರಿ ಆಗೈತೆ? ಆಗ್ಲ ಮಂತ್ರಿ ಬಿಟ್ಟವ್ರು ಹೇಳ್ರಿ ಮಂತ್ರಿಗಳಿಗೆ, ಮಂತ್ರಿ ಮಾಡೋ ಸಭೆ ಒಳಗೆ ಬರೀ ಅವ ಮುಖ್ಯಮಂತ್ರಿ ಆಗ್ಬೇಕು, ಇವ್ ಮುಖ್ಯಮಂತ್ರಿ ಆಗ್ಬೇಕು, ಅಲ್ಲಿಗೆ ಬತ್ತು ಮಡಿ ಬರ. ನೀನು ಕೋಳಿ ತಿಂದು ಮುಗಿಸ್ಬಿಟ್ರೆ ಅದ್ರ ಕೋಳಿ ಮಾಡ್ರ ಮಾಡ್ಕೊಂಡ್ ಕೋಳಿ ಬಲಿ ಕೊಟ್ಟು ಮುಗಿಸ್ಬಿಟ್ರು. ಪಾಪ ಪ್ರಾಣ ಕೋಳಿ ಏನು ಮಾಡಿತ್ತು ನಿಮಗ? ಸಿದ್ದರಾಮಯ್ಯ ಅವರ, ಅದು ಸಿದ್ದರಾಮಯ್ಯ DK Shivakumar ಮನೆಯವ್ರ ಕೋಳಿ ಬೇಕಾಗಿತ್ತ ನಿಮಗೆ? ಬಾಳ ರುಚಿ ಐತೆ ಕೋಳಿ ಅದ, ಅದನ್ನ ತಿನ್ರಿ ನೀವು. ಕೋಳಿ ಚಂತನೆ ಬರ್ತಾ ತಿನ್ರಿ. ಏನ್ ನಾಟಿ ಕೋಳಿ ಯಾವ ಬೆಂಕಿ ಹಚ್ಚಿದ ಕೋಳಿ ತಿನ್ರಿ ನೀವು. ಆದ್ರೆ ಒಂದು ರೈತರ ಕಂತ ನೋಡ್ರಿ, ಇದು ಬಾಳ ಹೇಳಕ್ ಆಗುದಿಲ್ಲ, ಬಾಳ ಹೇಳಕ್ ಆಗುದಿಲ್ಲ. ಬಾಳ ಟೈಮ್ ಆಗೈತಿ, ಬಾಳ ದಣದಿರಿ. ದಯವಿಟ್ಟು ನಿಮ್ಮ ಮಂತ್ರಿಗಳಿಗೆ, ಕಾಂಗ್ರೆಸ್ ಶಾಸಕರಿಗೆ ಹೇಳಕ್ ಬಯಸ್ತೀನಿ ನಾನು. ವಿರೋಧ ಪಕ್ಷ ಅಂತೂ ಹೋರಾಟ ಮಾಡ್ತೈತಿ, ನೀವೇನ್ ಮಾಡಕತ್ತೀರಿ? ನಾ ರೈತರ ಮುಂದೆ ಬರಕ್ ಆಗುದಿಲ್ಲ ನಿಮಗ. ಇಲ್ಲಿಗೆ ನಿಮ್ಗೆ ಇದ್ದಿಸ್ತೀರಿ ಅಂತ ತಿಳ್ಕೋರಿ ಕಾಂಗ್ರೆಸ್ ಅಂತೂ. ಇದು ಇವತ್ತು ನಿಮ್ಗೆ ಕಾಂಗ್ರೆಸ್ ಗಟ್ಟಿ ಮುಖ್ಯ ಅಂತ ತಿಳ್ಕೋರಿ ನೀವು. ಇವತ್ತಿಂದ ಶುರು ಇದು ಚರಮಗೀತೆ, ರೈತರ ಚರಮಗೀತೆ ಶುರು ಆಯ್ತು ಇವತ್ತ. ಕಾಂಗ್ರೆಸ್ಸಿನ ಚರಮಗೀತೆ ಶುರು ಆಯ್ತು. ಹೀಗಾಗಿ ದಯವಿಟ್ಟು ಇವತ್ತು ನಮ್ಮ ನಾಯಕರು ಬಂದ ಗಾಲಿ ಜನ ರೆಡ್ಡಿ ಸಾಹೇಬ್ರು ಬಂದಾರ. ಅವ್ರು ಬಂದ್ರಂದ್ರ ಸುಖಾಲ ತಿಳ್ಕೊರಿ ನೀವು ಅದನ್ನ. ಅವ್ರು ಬಂದಾಗ ಬಿಜೆಪಿ ಸರ್ಕಾರ ಬಂದೈತಿ.
ಅವಾಗ ನಾವು ಶಾಸಕ ಕಡಿಮೆ ಇದ್ದೇವೆ, 2 1 1 10 ಇದ್ದೇವೆ ನಾವು. 6 ಮಂದಿ ಕರ್ಕೊಂಡು ಸರ್ಕಾರ ಮಾಡಿದ ಶ್ರೇಯಸ್ ಯಾರಿಗದಂದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ ಸಲ್ತಂತಕ್ಕಂಥ ಮಾತು ಹೇಳ್ತೇನೆ ನಾವು. ಸುಖಾಲಿನ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರ ನೇತೃತ್ವದಲ್ಲಿ ಮುಂದೆ ಸರ್ಕಾರ ಬಂದೇ ಬರ್ತೈತಿ. 170 MLA hours ಬರ್ತಾರೆ ಅಂತ ಹೇಳಕ್ ಬಯಸ್ತೇನೆ ನಾನು ಬಂಧುಗಳೇ. ಯಾಕೆ ಬಹಳ ಮಾತಾಡಕ್ ಹೋಗೋದಿಲ್ಲ ನಾನು. ಇವತ್ತು ಅವ್ರಿಗೆ ಹೆಚ್ಚು ಅವಕಾಶ ಕೊಡು ನಾವು. ಅದಕ್ಕ ನೀವೆಲ್ಲ ಏನ್ ಭಾಗವಹಿಸಿರಿ ಬಹಳ. ನಾವ್ ಯಾಕಂದ್ರೆ ಟ್ರ್ಯಾಕ್ಟರ್ ಕೂತ್ ಬಂದೇವ್ ನಾವು, ದನು ನಿಮಗಾಗೈತಿ. ಇವ್ರಿಗೇನ್ ಬ್ಯಾಂಡ್ ಮಕ್ಕಳು ಮ್ಯಾಗ ಕೂತಾರ ನಿಮ್ಗೆ ಅನ್ಸ್ಕೋಬೇಡ್ರಿ, ಅನ್ಸ್ಕೋಬೇಡ್ರಿ. ನಾವು ನಾಲ್ಕು ಹುಟ್ಟುಮಾರ್ಸ್ ಹಿಡಿದು ಕಾಲ್ ಮೇಲೆ ನಮ್ದು ಬಿಜಾಪುರ, ಬಾಗೇವಾಡಿ, ಗೊಳಸಂಗಿ, ಕೋಲಾರ 4 ಹುಟ್ಟುಮಾರ್ಸ್ ಹಿಡಿದು ಬಿಟ್ಟಿಲ್ಲ. 71 ವರ್ಷದ ರೂಪಾಯಿ ಬಿಟ್ಟಿಲ್ಲ, ಉಗುರು ಆದ್ರೂ ಹಿಡಿದ ನಾನು. ಇವತ್ತೇನು ನಡೆಯಕ್ಕಾಗಿಲ್ಲ. ಇವತ್ತು ನಿಮಗೆಲ್ಲ ಧನ್ಯವಾದ ಹೇಳಿ, ಎಲ್ಲ ಬಾವಿ ಧನ್ಯವಾದ ಹೇಳಿ ನಿಮಗೆಲ್ಲ ವಂದನೆಗಳು ಹೇಳಿ ಬಯಸ್ತೀನಿ. ಮತ್ತು ಸರ್ಕಾರ ಬೇಗನೆ ಇದನ್ನು ಮಾಡ್ಬೇಕು, ಖರೀದಿ ಕೇಂದ್ರ ಶುರು ಆಗ್ಬೇಕು. ಆಗದೆ ಹೋದ್ರೆ ಈ ಹೋರಾಟ ಬೇರೆ ಬೇರೆ ರೂಪದಾಗ ಲಡಾಣಿ ಸಾಹೇಬ್ ತಗೋತಾರ. ಅದು ನಾವೆಲ್ಲ ಭಾಗವಹಿಸುವಂತಕ್ಕಂಥ ಮಾತು ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸಣ್ಣ ಮಾಜಿ ಶಾಸಕರಾಗಿದ್ದ ರಮೇಶ್ ಭೂಸೂರು ಅಂತ.
ಅದೇ ರೀತಿ ಉಮೇಶ್ ಕಾರಜೋಳ ಅವರು, ಕೌಟಿಗೆಯವರು ಬಹಳಷ್ಟು ಜನ ಭಾಗವಹಿಸಿದ್ರು. ಇಂಡಿಯಾ ಕೊನೆ ಹಳ್ಳಿಯಿಂದ ಹಿಡ್ಕೊಂಡು ಈ ವಿಜಯಪುರ ಜಿಲ್ಲೆಯ 650 ಹಳ್ಳಿಗಳಲ್ಲಿ ರೈತರ ಹೋರಾಟವನ್ನ ರೂಪಿಸ್ತೇವೆ. ಇದು ಗಮನದಲ್ಲಿರಲಿ. ಆದಷ್ಟು ಬೇಗ ಜಿಲ್ಲಾಧಿಕಾರಿಗಳು ವಿಶೇಷವಾಗಿ ಇವತ್ತು ನಮ್ಮೆಲ್ಲ ಹೋರಾಟಕ್ಕೆ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ. ಹೀಗಾಗಿ ಈ ಹೋರಾಟ ಅತ್ಯಂತ ಯಶಸ್ವಿ ಆಗ್ಲಿಕ್ಕೆ ಅವರು ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಅವರಿಗೂ ಅಭಿನಂದನೆಗಳು. ಅದೇ ರೀತಿ DC ಸಾಹೇಬರು ಇಲ್ಲಿ ಬಂದು ತೊಗರಿ ಬೆಳೆ 7,50,000 ಹೆಕ್ಟೇರ್ ಪ್ರದೇಶ ಹಾಳಾಗೈತಿ. 7,50,000 ಹೆಕ್ಟೇರ್ ಪ್ರದೇಶ ಹಾಳಾಗೈತಿ. ಅದೆಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರದ NDRF, SDRF ಏನ್ ಕೊಡ್ತೈತಲ್ಲ ಸಾಹೇಬ್ರ, ಅದ್ರ ಜೊತೆಗೆ ಸಿದ್ದರಾಮಯ್ಯನ ಸರ್ಕಾರ ಜನರ ತೆರಿಗೆ ಹಣದಿಂದ ಎಕರೆಗೆ 20,000 ರೂಪಾಯಿ ಹೆಚ್ಚುವರಿ ಪರಿಹಾರ ಕೊಡ್ಲೇಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿತದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಇಲ್ಲ ನಾವೇ ಅಲ್ಲಿ ಹೋಗೋಣ ಅಂದ್ರೆ ಅಲ್ಲೇ ಹೋಗೋಣ. ಬರ್ತಾರ? ಒಂದೇ ನಿಮಿಷ, ಒಂದೇ ನಿಮಿಷ, ದಯಮಾಡಿ ಇಲ್ಲಿ ಕೇಳಿ. ಈ ಸರ್ಕಾರ ಯಾವ ಸರ್ಕಾರ? ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಮರ್ಡರ್ ಅಂತೆ ಮರ್ಡರ್, ಸಿಎಂ ಇಂದ ಮರ್ಡರ್, ಸರ್ಕಾರ ಅಂತೆ ಸರ್ಕಾರ. ಹೆಚ್ಚುವರಿಯಾಗಿ ಆದರೆ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ ಕೇವಲ 8,500 ರೂಪಾಯಿ ಮಾತ್ರ. ಸಂಪೂರ್ಣ ಮನೆ ಕಳೆದುಕೊಂಡವರಿಗೆ BSY ನೇತೃತ್ವದ ಸರ್ಕಾರ ನೀಡಿದ.
ಮೊಬೈಲ್ ಹಿಂದ್ ಬರ್ರಿ, ನಾವು ಮುಂದ್ ಬರ್ತೀವಿ ನೋಡ್ರಿ ಇಲ್ಲಿಕಂದ್ರೆ. ನೀ ಕೈ ಮಾಡಬೇಡ.